ನಾನು ಬೆಂಗಳೂರಿಗೆ ಕೆಲ್ಸಕ್ಕಂತ ಬಂದಿದ್ದೆ. ಉಳ್ದ್ಕೊಳ್ಳೋದಕ್ಕೆ ಆಫೀಸ್ ಹತ್ರದಲ್ಲೇ ಎಲ್ಲಾದ್ರೂ PG ಸಿಗುತ್ತಾ ಅಂತ ಹುಡ್ಕಾಡ್ತಾ ಇದ್ದೆ. ಆಗ ನನ್ನೊಬ್ಳು ಫ್ರೆಂಡು ನನಗೆ ಒಂದು PGನ ಸಜೆಸ್ಟ್ ಮಾಡಿದ್ಲು. ಅಲ್ಲಿಗೆ ಹೋಗಿ ನೋಡಿದಾಗ PG ನನಗೆ ತುಂಬಾ ಇಷ್ಟ ಆಯ್ತು. 2 ಫ್ಲೋರ್ ಇರೋ ಒಂದು ಚಿಕ್ಕ PG. Owner aunty ತುಂಬಾ ಫ್ರೆಂಡ್ಲಿ ಆಗಿದ್ರು. ಅವ್ರು ನನಗೆ ಕರ್ಕೊಂಡೋಗಿ ನಾನಿರ್ಬೇಕಾಗಿರೋ ರೂಮ್ನ ತೋರ್ಸಿದ್ರು. ಅದೊಂದು ಚಿಕ್ಕದಾದ 2 ಶೇರಿಂಗ್ ಬೆಡ್ರೂಮ್. ಆಲ್ರೆಡಿ ಒಬ್ಳು ಹುಡುಗಿ ಇಲ್ಲಿದ್ದಾಳೆ ಅಂತ ಹೇಳಿದ್ರು. ನಾನು ಅವಾಗ್ಲೇ ಅಡ್ವಾನ್ಸ್ ಕೊಟ್ಟು ಆ ರೂಮಿಗೆ ಶಿಫ್ಟ್ ಆದೆ. ರಾತ್ರಿ ನನ್ನ ರೂಮ್ಮೇಟ್ನ ಪರಿಚಯ ಆಯ್ತು. ಅವಳ ಹೆಸರು ರುಕ್ಮಿಣಿ ಅಂತ. ಅವಳು ಹೇಗೆ ಅಂದ್ರೆ ಅವಳಾಯ್ತು ಅವಳ ಕೆಲ್ಸ ಆಯ್ತು ಅನ್ನೋ ಹಾಗೆ ಇರೋ ಹುಡ್ಗಿ. ಮೊದ್ಲು ಮೊದ್ಲು ನಾವಿಬ್ರು ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಇಬ್ರು ಒಂದೊಳ್ಳೆ ಫ್ರೆಂಡ್ಸ್ ಆದ್ವಿ.
ದಿನಗಳು ಕಳೀತಾ ಇರೋ ಹಾಗೆ ನನಗೆ ಆ ರೂಮಲ್ಲಿ ಏನೋ ಸರಿ ಇಲ್ಲ ಅಂತ ಅನ್ಸೋದಕ್ಕೆ ಶುರು ಆಯ್ತು. ರಾತ್ರಿ ಹೊತ್ತು ಇದ್ದಕ್ಕಿದ್ದ ಹಾಗೆ ಡೋರ್ಗಳು ಕ್ಲೋಸ್ ಆಗ್ತಾ ಇತ್ತು.
ಯಾರೋ ನಡ್ದಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇತ್ತು. ಯಾರೋ ಪಿಸುಗುಡ್ತಾ ಇದ್ದಾರೆ ಅಂತ ಅನಿಸ್ತಾ ಇತ್ತು. ಎದ್ದು ಲೈಟ್ ಆನ್ ಮಾಡಿ ನೋಡಿದ್ರೆ ಅಲ್ಲಿ ಯಾರೂ ಇರ್ತಾ ಇರ್ಲಿಲ್ಲ. ಇದೆಲ್ಲ ನನ್ ಭ್ರಮೆ, ಗಾಳಿಗೆ ಡೋರ್ ಕ್ಲೋಸ್ ಆಗ್ತಾ ಇದೆ ಅನ್ಕೊಂಡು ನಾನು ಸುಮ್ಮಾಗ್ತಾ ಇದ್ದೆ. ಆದ್ರೆ ತುಂಬಾನೇ ಬೇಗ ಇಲ್ಲೇನೋ ತಪ್ಪಾಗ್ತಾ ಇದೆ ಅಂತ ನನಗ್ ಗೊತ್ತಾಯ್ತು. ರುಕ್ಮಿಣಿಗೂ ಕೂಡ ಇದೆಲ್ಲ ಸೆನ್ಸ್ ಆಗ್ತಾ ಇತ್ತು ಅನ್ಸತ್ತೆ. ಮಧ್ಯರಾತ್ರಿ ಎದ್ದೇಳ್ತಾ ಇದ್ಲು, ನಿದ್ರೆನಲ್ಲಿ ಕಿರ್ಚಾಡ್ತಾ ಇದ್ಲು. ರೂಮಲ್ ಬೇರೆ ಯಾರೋ ಇದ್ದಾರೆ, ನಾನು ಏನೋ ನೋಡ್ದಂಗಾಯ್ತು ಅಂತ ಹೇಳ್ತಾ ಇದ್ಲು. ನಾನು ಅವಳಿಗೆ ಸಮಾಧಾನ ಮಾಡಿ ಮಲಗಿಸ್ತಾ ಇದ್ದೆ. ಇಲ್ಲೇನೋ ನಡಿಬಾರ್ದು ನಡೀತಿದೆ ಅಂತ ನನಗ್ ಗೊತ್ತಿದ್ರು ಕೂಡ ನಿನಗೇನೋ ಕೆಟ್ಟ ಕನ್ಸ್ ಬಿದ್ದಿರ್ಬೇಕು, ಆ ತರ ಎಲ್ಲ ಇಲ್ಲೇನೂ ಇಲ್ಲ, ಮಲ್ಕೋ ಸುಮ್ನೆ ಅಂತ ಅವಳಿಗೆ ಹೇಳಿ ಮಲಗಿಸ್ತಾ ಇದ್ದೆ. ಅದ್ಯಾಕ್ ನಾನು ಹಾಗ್ ಮಾಡ್ತಾ ಇದ್ದೆ ಅಂತ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ದಿನಗಳಾದ್ಮೇಲೆ ರುಕ್ಮಿಣಿ ನನ್ನ ಹತ್ರ ಬಂದು ನನಗ್ ಮದ್ವೆ ಫಿಕ್ಸ್ ಆಯ್ತು, ನಾನು ಊರಿಗೆ ಹೋಗ್ತಾ ಇದ್ದೀನಿ PGನ ವೆಕೇಟ್ ಮಾಡ್ಕೊಂಡು ಅಂತ ಹೇಳ್ತಾಳೆ. ನನಗೂ ತುಂಬಾ ಖುಷಿ ಆಗತ್ತೆ. ಅವಳಿಗೆ ಒಂದು ಸೆಂಡಪ್ ಪಾರ್ಟಿನ ಕೊಟ್ಟು PGಯಿಂದ ಕಳ್ಸ್ಕೊಡ್ತೀನಿ. ಅವಳು ಹೋದ್ಮೇಲೆ ರೂಮಲ್ಲಿ ನಾನು ಒಬ್ಳೇ ಆಗ್ತೀನಿ. ರಾತ್ರಿ ಮಲ್ಕೊಂಡಾಗ ರುಕ್ಮಿಣಿ ಬಂದು ನನ್ ಕಿವಿನಲ್ಲಿ ಮಾತಾಡ್ತಾ ಇದ್ದಾಳೆ, ಅವಳು ಇಲ್ಲೇ ಬೆಡ್ ಮೇಲೆ ಕೂತಿದ್ದಾಳೆ ಅಂತ ನನಗೆ ಅನಿಸ್ತಾ ಇತ್ತು. ಎದ್ದು ನೋಡಿದ್ರೆ ಯಾರೂ ಇರ್ತಾ ಇರ್ಲಿಲ್ಲ. ಒಂದಿನ ಆಫೀಸಿಂದ ಬಂದು ರುಕ್ಮಿಣಿ ಮದ್ವೆ ಕೆಲ್ಸ ಎಲ್ಲ ಹೇಗ್ ನಡೀತಾ ಇದೆ ಕೇಳೋಣ ಅಂತ ಅವಳಿಗೆ ಕಾಲ್ ಮಾಡಿದ್ದೆ. ಅವಾಗ ನನಗೊಂದು ಶಾಕಿಂಗ್ ವಿಷಯನೇ ಕಾದಿತ್ತು. ರುಕ್ಮಿಣಿ ಫೋನ್ನ ರುಕ್ಮಿಣಿ ರಿಸೀವ್ ಮಾಡಿರೋದಿಲ್ಲ, ಅವಳ ಆಂಟಿ ರಿಸೀವ್ ಮಾಡ್ತಾರೆ. ಆ ಕಡೆಯಿಂದ ಜೋರಾಗಿ ಅಳ್ತಾ ಇರ್ತಾರೆ. ಏನಾಯ್ತು ಆಂಟಿ ಅಂತ ಕೇಳಿದಕ್ಕೆ ಬೆಂಗಳೂರಿಂದ ಬಂದ್ 2 ದಿನದಲ್ಲಿ ರುಕ್ಮಿಣಿ ಸೂಸೈಡ್ ಮಾಡ್ಕೊಂಡು ಸತ್ ಹೋದ್ಲು. ಯಾಕೆ ಆ ತರ ಮಾಡ್ಕೊಂಡ್ಲು ಅಂತ ನಮಿಗೂ ಗೊತ್ತಿಲ್ಲ, ನಿನಗೇನಾದ್ರೂ ಗೊತ್ತೇನಪ್ಪ ಅಂತ ಕೇಳ್ತಾರೆ. ಅದಕ್ಕೆ ನಾನು ನನಗೇನು ಗೊತ್ತಿಲ್ಲ ಆಂಟಿ ಅಂತ ಫೋನ್ನ ಕಟ್ ಮಾಡಿರ್ತೀನಿ. ನನ್ಗೆ ತುಂಬಾ ಶಾಕ್ ಆಗಿತ್ತು. ನನ್ ತಲೆನಲ್ಲಿ ಅದೇ ಓಡ್ತಾ ಇತ್ತು, ರುಕ್ಮಿಣಿ ಯಾಕೆ ಸೂಸೈಡ್ ಮಾಡ್ಕೊಂಡ್ಲು, ಮದ್ವೆ ಫಿಕ್ಸ್ ಆಗಿದೆ ಅಂತ ಇಲ್ಲಿಂದ ಹೋದವಳು ಮನೆಗೆ ಹೋಗಿ ಸೂಸೈಡ್ ಮಾಡ್ಕೊಳ್ಳುವಂಥದ್ದು ಏನಾಯ್ತು ಅಂತ ಅದೇ ಯೋಚನೆನಲ್ಲಿದ್ದೆ. ತುಂಬಾ ಹೊತ್ತು ನಿದ್ರೆನೇ ಬರ್ಲಿಲ್ಲ. ಮಧ್ಯರಾತ್ರಿನಲ್ಲಿ ನನ್ಗೆ ರುಕ್ಮಿಣಿ ರೂಮಲ್ಲಿ ಕುತ್ಕೊಂಡು ಮಾತಾಡ್ತಾ ಇರೋ ಹಾಗೆ, ಅಳ್ತಾ ಇರೋ ಹಾಗೆ ಕೇಳ್ಸತ್ತೆ. ಅವಾಗ ನನಗ್ ಗೊತ್ತಾಗತ್ತೆ, ಈ ರೂಮಲ್ಲಿ ನಾನೊಬ್ಳೇ ಇಲ್ಲ, ನನ್ ಜೊತೆನಲ್ಲಿ ರುಕ್ಮಿಣಿ ಆತ್ಮ ಕೂಡ ಇದೆ ಅಂತ.
ನಾಳೆ ಬೆಳಿಗ್ಗೆನೆ ಈ PGನ ವೆಕೇಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತೀನಿ. ಆದ್ರೆ ಅದೆಲ್ಲದಕ್ಕೂ ಆಗ್ಲೇ ಲೇಟ್ ಆಗೋಗಿತ್ತು. ನಾನು ಆ ರೂಮಲ್ಲೇ ಸ್ಟ್ರಕ್ ಆಗಿದ್ದೆ. ರುಕ್ಮಿಣಿ ಮತ್ತೆ ಮತ್ತೆ ಜೋರಾಗಿ ಅಳ್ಳೋದು ನನ್ಗೆ ಕೇಳಿಸ್ತಾ ಇರತ್ತೆ. ನನಗೆ ತುಂಬಾ ಭಯ ಆಗತ್ತೆ. ಕಣ್ಬಿಟ್ಬಿಟ್ಟು ನೋಡ್ತೀನಿ. ಲೈಟ್ ಆನ್ ಮಾಡೋಣ ಅಂತ ಮೊಬೈಲ್ ಟಾರ್ಚ್ನ ಆನ್ ಮಾಡಿದಾಗ ನನ್ಗೆ ರುಕ್ಮಿಣಿ ಬೆಡ್ ಮೇಲೆ ರುಕ್ಮಿಣಿ ಕೂತಿರೋದು ಕಾಣಿಸುತ್ತೆ. ಜೋರಾಗಿ ಕಿರ್ಚ್ಕೊಂಡು ಲೈಟ್ನ ಆನ್ ಮಾಡಿ ಡೋರ್ ಓಪನ್ ಮಾಡೋದಕ್ಕೆ ಅಂತ ಹೋದ್ರೆ ಡೋರು ಲಾಕ್ ಆಗಿರತ್ತೆ. ನಾನೆಷ್ಟೇ ಕಿರ್ಚಾಡಿದ್ರು ಯಾರು ನನ್ನ ಸಹಾಯಕ್ಕೆ ಬರೋದೇ ಇಲ್ಲ. ರುಕ್ಮಿಣಿ ಮಾತ್ರ ಅವಳ ಬೆಡ್ ಮೇಲೆ ಸೈಲೆಂಟಾಗಿ ಕುತ್ಕೊಂಡು ನನ್ನನ್ನ ನೋಡ್ತಾನೇ ಇರ್ತಾಳೆ. ಓನರ್ನ ಕರೆದೆ, ಡೋರ್ನ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ದೆ, ಆದ್ರೂ ಯಾರೂ ಬರ್ಲೇ ಇಲ್ಲ. ಕೊನೆಗೆ ಸ್ವಲ್ಪ ಧೈರ್ಯ ಮಾಡಿ, ನೀನ್ ಯಾಕೆ ಇಲ್ಲಿ ಬಂದಿದೀಯಾ, ನನಗೆ ಯಾಕೆ ಹೆದರ್ಸ್ತಾ ಇದೀಯಾ, ನಾನೇನ್ ಮಾಡಿದ್ದೆ ನಿನ್ಗೆ ಅಂತ ರುಕ್ಮಿಣಿನ ಕೇಳ್ದೆ. ಅವಳು ಮುಖದಲ್ಲೇ ಅದೇ ಸ್ಮೈಲ್ನ ಹಿಡ್ಕೊಂಡು ನನ್ನ ಹತ್ರ ಮೆಲ್ಲ ನಡ್ಕೊಂಡ್ ಬರ್ತಾಳೆ. ನಾನು ಭಯದಲ್ಲಿ ನಡುಗ್ತಾ ಇದ್ದೆ. ಅವಳ ಹತ್ರ ಬರ್ತಾ ಇರೋ ಹಾಗೆ ನನಗೆ ಭಯದಲ್ಲಿ ಉಸಿರಾಡೋದಕ್ಕೂ ಕಷ್ಟ ಆಗತ್ತೆ. ನನಗೆ ಗೊತ್ತಿಲ್ದನೆ ಇರೋ ಹಾಗೆ ಕಣ್ ಕತ್ಲೆ ಬಂದಂಗಾಗತ್ತೆ. ಅಲ್ಲೇ ನೆಲದ ಮೇಲೆ ಬಿದ್ದು ಹೋಗ್ತೀನಿ. ನನ್ ತಲೆ ತುಂಬಾ ನೋವಾಗ್ತಾ ಇರತ್ತೆ. ಸುತ್ತಲೆಲ್ಲ ಕತ್ಲೆ ಇರತ್ತೆ. ನನ್ಗೇನು ಕಾಣಿಸೋದಿಲ್ಲ. ನನ್ ಕಿವಿನಲ್ಲಿ ರುಕ್ಮಿಣಿ ಗುಸುಗುಡ್ತಾ ಇರ್ತಾಳೆ, ನಿನಗ್ ಚಾನ್ಸ್ ಸಿಕ್ತಾಗ್ಲೇ ಇಲ್ಲಿಂದ ಹೊರಟು ಹೋಗ್ಬೇಕಾಗಿತ್ತು, ನಿನಗ್ ಚಾನ್ಸ್ ಸಿಕ್ತಾಗ್ಲೇ ಇಲ್ಲಿಂದ ಹೊರಟು ಹೋಗ್ಬೇಕಾಗಿತ್ತು. ಬೆಳಿಗ್ಗೆ ಕಣ್ಬಿಟ್ಟಾಗ ನಾನು ಹಾಸ್ಪಿಟಲ್ ಬೆಡ್ನಲ್ಲಿ ಮಲ್ಕೊಂಡಿದ್ದೆ. ನರ್ಸ್ ಹೇಳ್ತಾರೆ, ನಾನು PGನಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ನಂತೆ, ಓನರ್ ಕರ್ಕೊಂಡ್ ಬಂದು ಹಾಸ್ಪಿಟಲ್ಗೆ ಸೇರ್ಸಿದ್ರಂತೆ, ನೀವು ರೆಸ್ಟ್ ಮಾಡಿ, ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ನಿಮ್ಮ ಅಪ್ಪ ಅಮ್ಮ ಬರ್ತಾರೆ ಅಂತ ಹೇಳಿ ನರ್ಸ್ ಹೊರಗಡೆ ಹೋಗ್ತಾರೆ. ಏನೆಲ್ಲ ಆಯ್ತು ಅಂತ ನೆನೆಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ನನಗೆ ಸ್ವಲ್ಪ ಸ್ವಲ್ಪನೇ ನೆನಪು ಬರ್ತಾ ಇತ್ತು. ಭಯ ಕೂಡ ಆಗ್ತಾ ಇತ್ತು. ನನ್ ಕೈಗೆ ಡ್ರಿಪ್ ಹಾಕಿದ್ರಿಂದ ತುಂಬಾ ಹಿಂಸೆ ಆಗ್ತಾ ಇತ್ತು. ಅಲ್ಲಿ ಮಲ್ಕೊಳ್ಳೋದಕ್ಕೂ ಸರಿ ಆಗ್ತಾ ಇರ್ಲಿಲ್ಲ. ಮತ್ತೆ ನನ್ ಕಿವಿನಲ್ಲಿ ರುಕ್ಮಿಣಿ ವಾಯ್ಸ್ ಕೇಳ್ಸತ್ತೆ. ಆ ಕಡೆ ಈ ಕಡೆ ತಿರುಗ್ ನೋಡ್ತೀನಿ. ವಾರ್ಡ್ನ ಮೂಲೆನಲ್ಲಿ ರುಕ್ಮಿಣಿ ಅದೇ ಸ್ಮೈಲ್ ಇಟ್ಕೊಂಡು ನನ್ನನ್ನ ನೋಡ್ತಾ ಇರ್ತಾಳೆ. ನನಗೆ ಶಾಕ್ ಆಗತ್ತೆ, ಭಯ ಆಗತ್ತೆ. ಕಿರ್ಚ್ಕೊಳ್ಳೋದಕ್ಕಂತ ಹೋಗ್ತೀನಿ. ಆವಾಗ ನನ್ ಕಿವಿನಲ್ಲಿ ಒಂದು ಧ್ವನಿ ಕೇಳ್ಸತ್ತೆ, ನಾನ್ ಯಾವತ್ತೂ ನಿನ್ನ ಒಂಟಿಯಾಗಿ ಬಿಟ್ಟು ಹೋಗಲ್ಲ, ನಾನ್ ಯಾವತ್ತೂ ನಿನ್ನ ಒಂಟಿಯಾಗಿ ಬಿಟ್ಟು ಹೋಗಲ್ಲ.